ಏಯ್ ಹೇಳ್ರೋ ಮೇಲೆ, ಏನು ಗೊತ್ತಿಲ್ದಿರೋ ನನ್ ಗಂಡನ್ಗೆ ಕಂಟು ಪೂರ್ತಿ ಕುಡ್ಸಿ ನೀವೆಲ್ಲ ಆರಾಮಾಗಿ ಜೂಜಾಡ್ತಾ ಕೂತಿದ್ದೀರಾ? ನೀವ್ ಹಾಳಾಗೋದಲ್ದೆ ಬೇರೆಯವ್ರನ್ನ ಹಾಳ್ ಮಾಡ್ತಿದ್ದೀರಾ.
ಏನಮ್ಮ ಮಾತಾಡ್ತಿದ್ಯಾ? ನಾಲ್ಗೆ ಮೇಲೆ ಇಡ್ತಾ ಇರ್ಲಿ, ನಿಮ್ಗಿಂತ ದೊಡ್ಡವ್ರು ನಾವು.
ನಾನೇನ್ ಮಾತಾಡ್ಬೇಕು ಅಂತ ನಿನ್ನಿಂದ ಹೇಳಿಸ್ಕೊಳ್ಳೋ ಅಗತ್ಯ ಇಲ್ಲ. ನಿಮ್ ಸಂಸಾರನ್ ಬೀದಿಗೆ ತಂದಿದ್ದಲ್ದೆ ಈಗ ನನ್ ಸಂಸಾರದ ಮೇಲೆ ಕಣ್ಣಾಕಿದೀರಾ? ಈ ಕೆಲ್ಸ ಮಾಡ್ಬೇಕು ಅಂತ ಎಷ್ಟ್ ದಿನದಿಂದ ಕಾಯ್ತಾ ಇದ್ರಿ? ನಾನ್ ಊರಲ್ಲಿ ಇಲ್ದೇ ಇರೋ ಸಮಯ ನೋಡ್ಕೊಂಡು ನನ್ನ ಗಂಡನ್ ಯಾಮಾರ್ಸಿ ಕುಡ್ಸಿ ಮನೇಲಿರೋ ವಸ್ತುಗಳನ್ನೆಲ್ಲ ಕಿತ್ಕೊಂಡಿದ್ರಲ್ವಾ? ನಾಚಿಕೆ ಆಗಲ್ವಾ ನಿನ್ ಜನ್ಮಕ್ಕೆ? ಮರ್ಯಾದಿಂದ ಹೇಳ್ತಿದ್ದೀನಿ, ನನ್ ವಸ್ತುಗಳನ್ನ ನನಗ್ ಕೊಟ್ರೆ ಸರಿ, ಇಲ್ಲ ಅಂದ್ರೆ ಇಲ್ಲಾಗೋದೇ ಬೇರೆ.
ಏ ಸಾಕ್ ಸುಮ್ನೆ ರಮ್ಮ, ನಾನು ನೋಡ್ತಾನೆ ಇದೀನಿ, ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾನೆ ಇದೆಯಲ್ಲ. ನಿನ್ ಗಂಡನ ನಾವೇನು ರಟ್ಟೆ ಹಿಡಿದು ಎಳ್ಕೊ ಬಂದಿಲ್ಲ ಇಲ್ಲಿಗೆ. ಅವನಾಗೆ ಬಂದ, ಜೂಜಾಡ್ದ, ಸೋತ, ಕಳ್ಕೊಂಡ. ಈಗ ಬಂದು ನೀನು ಗೋಳಾಡಿದ್ರೆ ನಾವು ಕೇಳೋರಲ್ಲಮ್ಮ.
ಪಣಗಿಟ್ ಸೋತವನು ಅವನೇ, ಒಂದ್ಸತಿ ಸೋತಾದ್ಮೇಲೆ ಮುಗೀತು. ನೀನ್ ಕೇಳ್ದೆ ಅಂತ ನಾವು ಕೊಡೋದಕ್ಕಾಗಲ್ಲ.
ಕೊನೆಯದಾಗ್ ಕೇಳ್ತಿದ್ದೀನಿ, ಕೊಡ್ತಿರೋ ಇಲ್ವೋ?
ನಿನ್ ಗಲಾಟೆ ಎಲ್ಲ ಇಲ್ಲಿ ನಡೆಯಲ್ಲ, ನಡಿ ಇಲ್ಲಿಂದ.
ನೀನ್ ಹೋಗು ಅಂದ ತಕ್ಷಣ ಹೋಗಕ್ಕೆ ನಾನೇನ್ ಕೈಲಾಗ್ದೇ ಇರೋಳು ಅನ್ಕೊಂಡಿದ್ಯಾ? ಇಂಥ ಸೊಕ್ಕಿನ ಮಾತೆಲ್ಲ ನನ್ನ ಹತ್ರ ಇಟ್ಕೊಂಡ್ರೆ ಚೆನ್ನಾಗಿರಲ್ಲ.
ಏನಮ್ಮ ಮಾಡ್ತೀಯಾ? ಹಾ, ಏನ್ ಮಾಡ್ತೀಯಾ? ನೀನೇನ್ ಮಾಡಿದ್ರು ಅಷ್ಟೇ, ನಿಮ್ ಮನೆ ವಸ್ತು ಕೊಡಲ್ಲ ಅಂದ್ರೆ ಕೊಡಲ್ಲ ಅಷ್ಟೇ. ಬಂದಾರಿಗೆ ಸುಂಕ ಇಲ್ಲ ಅಂತ ಹೋಗ್ತಾ ಇರು.
ಸುಂಕ ಇಲ್ಲ ಅಂದ್ರೆ ಅದನ್ನ ಹೇಗ್ ಮಾಡ್ಕೋಬೇಕು ಅಂತ ನನಗ್ ಚೆನ್ನಾಗ್ ಗೊತ್ತು. ನಿಮ್ಗಳಿಗೆ ಬರೀ ಬಾಯಿ ಮಾತ್ ಸಾಕಾಗಲ್ಲ ಅನ್ಸುತ್ತೆ.
ರೇಣುಕೆ,
ನಾನು ನಿನಗಾಗಿಯೇ ಕಾಯುತ್ತಿದ್ದೆ ಜಮದಗ್ನಿ.
ನನಗಾಗಿಯೇ ಕಾಯುತ್ತಿದ್ದೆಯೇ? ಸುಳ್ಳು ಹೇಳಬೇಡ.
ಅಯ್ಯೋ, ನಾನೇಕೆ ಸುಳ್ಳು ಹೇಳಲಿ ಜಮದಗ್ನಿ? ನೀನು ಆಶ್ರಮದಲ್ಲಿ ಇರಬಹುದು, ಅಲ್ಲಿಯೇ ಅಭ್ಯಾಸ ಮಾಡುತ್ತಿರಬಹುದು ಎಂದು ನಾನು ಇಲ್ಲಿಯೇ ಕಾಯುತ್ತಿದ್ದೆ ಅಷ್ಟೇ.
ಇದೆಲ್ಲ ಸುಮ್ಮನೆ ಸಮಾಧಾನದ ಮಾತುಗಳಷ್ಟೇ. ಇತ್ತೀಚೆಗೆ ಯುವರಾಣಿಯವರಿಗೆ ನನ್ನ ನೆನಪೇ ಆಗುವುದಿಲ್ಲ.
ಸಾಕು, ಸುಮ್ಮನಿರು ಜಮದಗ್ನಿ. ನೀನು ಅಭ್ಯಾಸದಲ್ಲಿ ನಿರತನಾಗಿದ್ದರೆ ನಾನು ಬಂದು ನಿನಗೆ ತೊಂದರೆ ನೀಡಿದಂತಾಗುತ್ತದೆ ಎಂದು ನಾನು ಸುಮ್ಮನುಳಿದೆ ಅಷ್ಟೇ.
ನೀನು ಬರದೇ ಇದ್ದರೆ ನನಗೆ ತೊಂದರೆ.
ಓಹೋಹೋ, ಇದೆಲ್ಲ ನಾಟಕ ಬೇಡ. ಭೃಗು ಮಹರ್ಷಿಗಳ ಆಶ್ರಮದಿಂದ ನನ್ನನ್ನು ಕಾಣದೆ ಬೇಸರವಾಗಿ ಅರ್ಧಕ್ಕೆ ಓಡಿ ಬಂದಂತೆ ಈಗಲೂ ನಿನ್ನ ಎಲ್ಲಾ ಕೆಲಸವನ್ನು ಅರ್ಧಕ್ಕೆ ಬಿಟ್ಟು ನನ್ನನ್ನು ನೋಡಲೆಂದು ಬಂದೆ. ಸರಿ ಜಮದಗ್ನಿ, ತಡವಾಯಿತು, ನಾನಿನ್ನು ಹೊರಡುತ್ತೇನೆ.
ಇಷ್ಟು ಬೇಗ?
ಓಹೋ, ಇಷ್ಟು ಸಮಯ ನಾನು ಇರುತ್ತೇನೆ ಎಂದರೂ ಯಾರೋ ಸಮಯವಾಯಿತು ಹೊರಡು ಎಂದು ನನ್ನನ್ನು ಕಳುಹಿಸುತ್ತಿದ್ದರು.
ಅದು ಆಗ. ಈಗ ಮನಸ್ಸು ನಿನ್ನೊಂದಿಗೆ ಇರಬೇಕು ಎಂದು ಬಯಸುತ್ತಿದೆ. ಹೀಗೆ ನೀನು ಯಾವಾಗಲೂ ನನ್ನ ಮುಂದೆಯೇ ಇರಬೇಕು. ನಾನು ನಿನ್ನನ್ನು ನೋಡುತ್ತಾ ದಿನ ಕಳೆಯಬೇಕು.
ಹ್ಮ್, ಸಾಕು ಸಾಕು. ಮೊದಲು ನಿನ್ನ ತಂದೆಯವರು ಅಪ್ಪನ ಬಳಿ ಮಾತನಾಡಲಿ, ನಂತರ ನಾನು ಸದಾಕಾಲ ನಿನ್ನೊಂದಿಗೆ ಇರುತ್ತೇನೆ. ಈಗ ನಾನು ಹೊರಡುತ್ತೇನೆ.
ಹೋಗಲೇಬೇಕೆ?
ಹೌದು, ಹೋಗಲೇಬೇಕು. ಮಾರ್ಗದ ಮಧ್ಯದಲ್ಲಿ ಎಲ್ಲಮ್ಮಳನ್ನು ಭೇಟಿಯಾಗಿ ಅವಳನ್ನು ಮಾತನಾಡಿಸಿಕೊಂಡು ಹೋಗುತ್ತೇನೆ.
ಓಹೋ, ಇದೋ ವಿಷಯ. ಅದಕ್ಕೆ ಯುವರಾಣಿಯವರಿಗೆ ಹೊರಡಲು ಅಷ್ಟೊಂದು ತರಾತುರಿ.
ಹಾಗೇನಿಲ್ಲ ಜಮದಗ್ನಿ, ಎಲ್ಲಮ್ಮಳನ್ನು ದಿನಕ್ಕೊಮ್ಮೆ ಮಾತನಾಡದೆ ನೋಡದೇ ಇದ್ದರೆ ನನ್ನ ಮನಸ್ಸಿಗೆ ಸಮಾಧಾನವೇ ಆಗುವುದಿಲ್ಲ. ಅದಕ್ಕಾಗಿಯೇ ಅವಳನ್ನು ಮಾತನಾಡಿಸಿಕೊಂಡು ಹೋಗುತ್ತೇನೆ.
ಅಂದರೆ ನಿನಗೆ ಎಲ್ಲಮ್ಮ ಸಾಕು ಎಂದಾಯಿತು, ನನ್ನ ಅಗತ್ಯ ಇಲ್ಲವೆಂದಾಯಿತು.
ಚಚೆ, ನಾನೆಲ್ಲಿ ಹಾಗೆ ಹೇಳಿದೆ? ಅವಳು ನನ್ನ ಸ್ನೇಹಿತೆ, ನೀನು ನನ್ನ ಪತಿ ಆಗುವವನು. ನನಗೆ ಇಬ್ಬರು ಮುಖ್ಯವೇ.
ಸುಮ್ಮನೆ ನಿನ್ನನ್ನು ರೇಗಿಸಲು ಹಾಗೆ ಹೇಳಿದೆ ಅಷ್ಟೇ ರೇಣುಕೆ. ನಿನಗೆ ನನ್ನಿಂದ ದೂರ ಇರುವುದಕ್ಕೆ ಎಷ್ಟು ಕಷ್ಟವಾಗುತ್ತದೆ ಎಂದು ನಾನು ಬಲ್ಲೆ. ಸರಿ, ನೀನಿನ್ನು ಹೊರಡು, ನಾನು ಅಭ್ಯಾಸದಲ್ಲಿ ತೊಡಗುತ್ತೇನೆ.
ಕಷ್ಟ ಅಂತ ಬಂದ್ರೆ ನನಗೆ ಸುಮ್ಮನೆ ಇರಕ್ಕಾಗಲ್ಲ. ನೀನ್ ಮತ್ತೆ ಹೀಗೆ ಮಾಡಿದ್ರೆ ನಾನೇನ್ ಮಾಡ್ಲಿ?
ನೀನ್ ಮತ್ತೆ ಹೋದ್ರೆ ನಾನು ಮತ್ತೆ ಕುಡಿತೀನಿ, ಜೂಜಾಡ್ತೀನಿ.
ಯಲ್ಲಮ್ಮ.
ಯಲ್ಲಮ್ಮ,
ರೇಣುಕೆ,
ಯಲ್ಲಮ್ಮ, ನೀನು ಸಿಕ್ಕಿದ್ದು ಒಳ್ಳೆಯದೇ ಆಯಿತು. ನಾನು ನಿಮ್ಮ ಮನೆಯ ಕಡೆ ಹೊರಟಿದ್ದೆ.
ನಮ್ಮನೆ ಕಡೆನಾ? ಯಾಕೆ ರೇಣುಕೆ?
ಇನ್ನೇಕೆ ಯಲ್ಲಮ್ಮ, ಮಾತನಾಡುವುದಕ್ಕೆ? ಅದಿರಲಿ ಯಲ್ಲಮ್ಮ, ನೀನೇಕೆ ಇಷ್ಟೊಂದು ಸಪ್ಪಗಿದ್ದೀಯ?
ಹಾಗೇನೂ ಇಲ್ಲ, ಮನೇಲಿದ್ದು ಇದ್ದು ತುಂಬಾ ತಲೆನೋವಾಗ್ತಿತ್ತು, ಅದಕ್ಕೆ ಹೀಗೆ ಓಡಾಡ್ಕೊಂಡು ಹೋಗೋಣ ಅಂತ ಬಂದೆ ಅಷ್ಟೆ.
ಜಮದಗ್ನಿ, ಸತ್ಯವತಿ,
ಸ್ವಾಮಿ,
ಏನಾಯ್ತಪ್ಪ? ಏಕೆ ಕರೆದಿರಿ?
ನಿನಗೆ ನನ್ನ ಮಾತಿನ ಮೇಲೆ ನಂಬಿಕೆ ಮತ್ತು ಗೌರವ ಇದೆ ಅಲ್ಲವೇ?
ಇದೆ ಅಪ್ಪ. ಈಗ ಏಕೆ ಹೀಗೆ ಕೇಳುತ್ತಿದ್ದೀರಿ?
ಹಾಗಿದ್ದರೆ ಈಗ ನೀನು ನಾನು ಹೇಳುವುದನ್ನು ಕೇಳಬೇಕು.
ಏನಾಯಿತು ಸ್ವಾಮಿ? ಇದ್ದಕ್ಕಿದ್ದಂತೆ ಎಲ್ಲಿಯೂ ಎದ್ದು ಹೋದಿರಿ, ಮರಳಿ ಬಂದವರೇ ಹೀಗೆಲ್ಲ ಮಾತನಾಡುತ್ತಿದ್ದೀರಿ. ಏನಾಗಿದೆ ನಿಮಗೆ?
ನನಗೇನೂ ಆಗಿಲ್ಲ. ಏನು ಹೇಳಬೇಕೋ ಅದನ್ನೇ ಹೇಳುತ್ತಿದ್ದೇನೆ. ನೀನು ಮಧ್ಯೆ ಮಾತನಾಡದೆ ಸುಮ್ಮನಿರು. ಜಮದಗ್ನಿ, ನಾನು ಹೇಳುವುದನ್ನು ಕೇಳು. ನಾನು ಏನೇ ಹೇಳಿದರೂ ಅದನ್ನು ನಡೆಸಿಕೊಡಲು ಸಿದ್ಧನಿರುವೆಯಾ?
ಹೌದು ಅಪ್ಪ, ಅದರಲ್ಲಿ ಅನುಮಾನ ಬೇಡ. ನನ್ನಿಂದ ಏನಾಗಬೇಕು ಎಂದು ಅಪ್ಪಣೆ ನೀಡಿ, ನಾನು ಮಾಡುತ್ತೇನೆ.
ಹಾಗಿದ್ದರೆ ನೀನು ಈಗಿಂದೀಗಲೇ ಭೃಗುವಿನ ಆಶ್ರಮಕ್ಕೆ ಹೋಗಬೇಕು.
ಅಪ್ಪ, ಏನು ಹೇಳುತ್ತಿದ್ದೀರಿ?
ಈಗಿಂದೀಗಲೇ ಭೃಗುವಿನ ಆಶ್ರಮಕ್ಕೆ ಹೋಗಿ ಅವರ ಮಾರ್ಗದರ್ಶನದಲ್ಲಿ ಶಕ್ತಿಶಾಲಿಯಾಗಿ ಬರಬೇಕು.
ಅಪ್ಪ, ನಿಜವಾಗಿಯೂ ಈ ಮಾತನ್ನು ನೀವು ಹೇಳುತ್ತಿದ್ದೀರೇ?
ಹೌದು, ನಾನೇ ಹೇಳುತ್ತಿರುವುದು. ಮರುಪ್ರಶ್ನೆ ಮಾಡದೆ ನಾನು ಹೇಳುವುದನ್ನು ಕೇಳಿದರೆ ಇದರಿಂದ ನಿನ್ನ ಭವಿಷ್ಯ ಚೆನ್ನಾಗಿರುತ್ತದೆ.
ಅದಕ್ಕೇಕಿಷ್ಟು ಅವಸರ ಮಾಡುತ್ತಿರುವಿರಿ ಸ್ವಾಮಿ? ಇವನು ಈಗಲೇ ಹೊರಡಬೇಕೇನು? ಅರುಣೋದಯದವರೆಗೂ ಸಮಯ ನೀಡಬಹುದಲ್ಲವೇ?
ನಾನು ಹೇಳುವುದನ್ನು ಹೇಳಿದ್ದೇನೆ. ಜಮದಗ್ನಿ, ನಿನಗೆ ಅಲ್ಲಿಗೆ ಹೋಗುವ ದಾರಿ ಹೇಗೂ ತಿಳಿದೇ ಇದೆ. ನನ್ನ ಮಾತಿನ ಮೇಲೆ ನಿನಗೆ ಭರವಸೆ ಇದ್ದರೆ ಹೊರಡುತ್ತೀಯ ಅಷ್ಟೇ.
ಆದರೆ ಅಪ್ಪ, ರೇಣುಕೆಗೆ ಒಂದು ಮಾತು.
ಅಗತ್ಯವಿಲ್ಲ. ನೀನು ಹೇಳದೇ ಇದ್ದರೂ ವಿಷಯ ಅವಳಿಗೆ ತಿಳಿಯುತ್ತದೆ. ಮರು ಮಾತನಾಡದೆ ಹೊರಡು.
ಚಕ್ರವರ್ತಿಗಳೇ, ನಿಮ್ಮ ಮಾತು ಬಹಳ ವಿಚಿತ್ರವಾಗಿದೆ. ತಪಸ್ಸು, ಗಂಗೆ, ಏನಿದೆಲ್ಲ? ನೀವೇಕೆ ರೇಣುಕೆಯನ್ನು ಇಷ್ಟೊಂದು ಹೊಗಳುತ್ತಿದ್ದೀರಿ?
ನಿನ್ನ ಮಗಳು ಎಲ್ಲಾ ಹೊಗಳಿಕೆಯನ್ನು ಮೀರಿದವಳು. ನಿನ್ನೆಯ ದಿನ ರೇಣುಕೆ ಈ ರಾಜ್ಯದ ಹೊರವಲಯದಲ್ಲಿರುವ ಬರಪೀಡಿತ ಪ್ರದೇಶಕ್ಕೆ ತೆರಳಿದ್ದಳು. ಅಲ್ಲಿಯ ಜನರ ಬವಣೆಯನ್ನು ನೋಡಲಾರದೆ ತಪಸ್ಸಿಗೆ ನಿಂತಳು. ಅಷ್ಟು ಮಾತ್ರವಲ್ಲ, ಇವಳಿಂದ ಪ್ರೇರಿತರಾದ ಹಳ್ಳಿಯ ಜನರು ಇವಳನ್ನೇ ಅನುಸರಿಸಿದರು. ಅದಾದ ನಂತರ ಇವಳ ತಪಸ್ಸಿಗೆ ಮೆಚ್ಚಿದ ಆ ದೇವಗಂಗೆಯೇ ಭೂಮಿಯಲ್ಲಿ ಅವತರಿಸಿದಳು. ಎಷ್ಟೋ ವರ್ಷ ಮಳೆ ಬೆಳೆ ಇಲ್ಲದೆ ಕೊರಗುತ್ತಿದ್ದ ಜನರ ಜೀವನದಲ್ಲಿ ಹರ್ಷೋಲ್ಲಾಸ ಅರಳಿತು. ತರೆಯು ಗಂಗೆಯಿಂದ ತಂಪಾಯಿತು. ನದಿ ಹಳ್ಳಕೊಳ್ಳಗಳು ಉಕ್ಕಿ ಹರಿದವು. ಸಾಧನೆ ಎಂದರೆ ಇದೇ ಅಲ್ಲವೇ ರೇಣುರಾಜ?
ರೇಣುಕೆ ಇಷ್ಟೆಲ್ಲ ಮಾಡಿದ್ದಾಳೆ, ಅಥವಾ ಇವರು ಬೇಕೆಂದೇ ರೇಣುಕೆಯನ್ನು ಹೊಗಳುತ್ತಿದ್ದಾರೆಯೇ? ಇವರ ಮಾತು ಕೇಳಿದರೆ ಇವರೇ ಎಲ್ಲವನ್ನೂ ಕಣ್ಣಾರೆ ಕಂಡವರಂತೆ ನುಡಿಯುತ್ತಿದ್ದಾರೆ. ಅಲ್ಲ, ರೇಣುಕೆ ಆ ಹಳ್ಳಿಗೆ ಹೋದ ವಿಷಯ ಇವರಿಗೆ ತಿಳಿದಿದೆ ಎಂದರೆ ರೇಣುಕೆಯ ಮೇಲೆ ಇವರು ಕಣ್ಣಿಟ್ಟಿದ್ದಾರೆ ಎಂದಾಯಿತು. ಇತ್ತ ಕಾರ್ತವೀರ್ಯರು, ಅತ್ತ ಜಮದಗ್ನಿ. ಏನಾಗುತ್ತಿದೆ ಇಲ್ಲಿ ಎಂದೇ ತಿಳಿಯುತ್ತಿಲ್ಲವಲ್ಲ. ಛೆ, ಎಲ್ಲವೂ ಗೊಂದಲಮಯವಾಗಿದೆ.
ಎಲ್ಲವಾ, ಎಲ್ಲವಾ, ಎಲ್ಲವಾ.
ಹಾ ಬಂದೆ.
ಹೋ ಕಮಲಕ್ಕ, ಹೇಗಿದ್ದೀರಾ? ಮನೇಲಿ ಊರಲ್ಲಿ ಎಲ್ಲ ಹೇಗಿದ್ದಾರೆ?
ಹಾ ಎಲ್ಲವ್ವ, ನಾನ್ ಚೆನ್ನಾಗಿದ್ದೀನಿ. ಊರಲ್ಲಿ ಮನೇಲಿ ಎಲ್ಲರೂ ಚೆನ್ನಾಗಿದ್ದಾರೆ ಕಣವ್ವ. ನೀನ್ ಹೇಗಿದೀಯಾ?
ಭೈರವ, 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 ಏನ್ ಮಾಡ್ತಿದ್ದಾನೆ ಇವನು? ಎಲ್ಲಾ ಕೆಲ್ಸ ನಾನೇ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ನೋಡಿದ್ರೆ ಏನೂ ಮಾಡಿಲ್ವಲ್ಲ. ಎಲ್ಲಿದ್ಯಾ ಭೈರವ? ಯಾಕಿನ್ನೂ ಅಡ್ಗೆ ಮಾಡಿಲ್ಲ? ಭೈರವ, ಭೈರವ,
ಏ ಎಲ್ಲಮ್ಮ,
ನಾನ್ ಹೋಗಲ್ಲ ಅಂದ್ರು ಹೋಗು ಅಂತ ಹೊರಗಡೆ ಕಳ್ಸಿ ಮತ್ತೆ ಕುಡಿತಾ ಕೂತಿದ್ಯಾ? ನೀನ್ ಒತ್ತಾಯ ಮಾಡ್ದಾಗ್ಲೇ ಗೊತ್ತಾಗ್ಬೇಕಿತ್ತು. ಆದ್ರೆ ನೀನ್ ಮತ್ತೆ ಹೀಗ್ ಮಾಡಲ್ಲ ಅನ್ನೋ ನಂಬಿಕೆ ಮೇಲೆ ಹೋದ್ರೆ ಇಂಥ ಕೆಲ್ಸ ಮಾಡಿದ್ಯಲ್ಲ. ನೀನು ನಾನ್ ನೋಡಿರೋ ಭೈರವ ಅಲ್ಲ, ತುಂಬಾ ಬದ್ಲಾಗಿದ್ಯಾ.
ಹೌದು ಬದಲಾಗಿದ್ದೀನಿ. ಏನಿವಾಗ ಏನ್ ಮಾಡ್ತೀಯ?
ಏನಾಗಿದೆ ನಿನ್ಗೆ? ಯಾಕ್ ನನ್ ಹೊಟ್ಟೆ ಉರಿಸ್ತಿದ್ಯಾ? ನಾನೇನೋ ಮಾಡಿದೀನಿ ನಿನ್ಗೆ, ತಲೆ ಕೆಟ್ಟೋರ್ ತರ ಯಾಕೆ ಆಡ್ತಿದ್ಯಾ?
ಏ ತಲೆ ಕೆಟ್ಟಿರೋದು ನನಗಲ್ಲ, ನಿನಗೆ. ನೋಡು, ನೀನೇನಾದ್ರೂ ಮಾಡ್, ನಾನ್ ಮಾತ್ರ ಕುಡಿತೀನಿ ಅಂದ್ರೆ ಕುಡಿತೀನಿ ಅಷ್ಟೇ.
ಏನೋ ಅಂದೆ, ನನ್ ಮುಂದೆನೆ ನಿಂತು ಕುಡಿತೀನಿ ಅಂತೀಯ. ಇಷ್ಟೊತ್ತು ನನ್ ಗಂಡ ಮಾಡಿದ ತಪ್ಪನ್ನ ತಿದ್ಕೋತ್ಯಾ, ಒಂದ್ ಅವಕಾಶ ಕೊಡೋಣ ಅಂತ ಸಮಾಧಾನವಾಗಿ ಮಾತಾಡಿದ್ರೆ ನನ್ನ ಏನ್ ಮಾಡ್ತೀಯಾ ಅಂತ ಕೇಳ್ತಿದ್ಯಾ? ಏನ್ ಮಾಡ್ತೀನಿ ಅಂತ ಹೇಳಲ್ಲ, ಮಾಡ್ ತೋರಿಸ್ತೀನಿ. ಯಲ್ಲಮ್ಮ!
ಸತ್ಯವತಿ,
ಸ್ವಾಮಿ,
ಏನಾಗಿದೆ ನಿನಗೆ? ಇಷ್ಟೊಂದು ನೀರನ್ನು ಇಷ್ಟು ಚಿಕ್ಕ ಗಿಡಕ್ಕೆ ಸುರಿದರೆ ಏನಾಗಬೇಕು?
ಹೌದಲ್ಲವೇ ಸ್ವಾಮಿ, ಇಷ್ಟು ಚಿಕ್ಕ ಗಿಡಕ್ಕೆ ಒಂದೇ ಬಾರಿ ಇಷ್ಟು ನೀರು ಸುರಿದರೆ ಅದು ತಡೆದುಕೊಳ್ಳುವುದಿಲ್ಲ, ಹಾಗೆ ಬೆಳೆದು ಹೆಮ್ಮರವೂ ಆಗುವುದಿಲ್ಲ ಅಲ್ಲವೇ?
ಅದನ್ನು ತಿಳಿದು ಹೀಗೇಕೆ ಮಾಡುತ್ತಿರುವೆ ಸತ್ಯವತಿ?
ನಾನು ಮಾಡಿದರೆ ತಪ್ಪು, ನೀವು ಮಾಡಿದರೆ ಸರಿ ಅಲ್ಲವೇ?
ಇದೇನು ಮಾತನಾಡುತ್ತಿರುವೆ ನೀನು? ನನ್ನಿಂದಾದ ತಪ್ಪಾದರೂ ಏನು?
ಇನ್ನೇನು ಹೇಳಲಿ ಸ್ವಾಮಿ, ಜಮದಗ್ನಿ ಭೃಗು ಆಶ್ರಮದಿಂದ ಮರಳಿ ಬಂದ ತಪ್ಪಿಗೆ ಅವನಿಗೆ ಕ್ಲಿಷ್ಟವಾದ ಶಿಕ್ಷೆಯನ್ನೊಡ್ಡಿ ಸಾಲಿಗ್ರಾಮವನ್ನು ತರಲು ಹೇಳಿದಿರಿ. ಬಂದ ಅಪಾಯಗಳನ್ನೆಲ್ಲ ಗೆದ್ದು ಬಂದರೆ ಮತ್ತೆ ಈಗ ಅವನನ್ನು ಮೃಗುಗಳ ಆಶ್ರಮಕ್ಕೆ ಕಳುಹಿಸಿದ್ದೀರಿ. ಅವನಿಗೆ ಅಲ್ಲಿಯ ಕಷ್ಟಗಳನ್ನು ಸಹಿಸಲಾಗುವುದಿಲ್ಲ ಎಂದು ನಿಮಗೆ ತಿಳಿದಿದೆ ಅಲ್ಲವೇ?
ಸಹಿಸಲಾಗದ್ದೇನೂ ಇಲ್ಲ ಸತ್ಯವತಿ. ಜಮದಗ್ನಿ ಭೃಗುವಿನ ಬಳಿ ಕಲಿಯಬೇಕಾದದ್ದು ಬಹಳಷ್ಟಿದೆ. ಅದಕ್ಕವನು ಅಲ್ಲಿರುವುದೇ ಸೂಕ್ತ.
ಇರಬಹುದು, ಆದರೆ ಅಲ್ಲಿಯ ವಾತಾವರಣ ಹಿಡಿಸದೆ ಒಮ್ಮೆ ಅವನು ಮರಳಿ ಬಂದಿದ್ದಾನೆ. ಅವರ ಕಾಠಿಣ್ಯವನ್ನು ಒಮ್ಮೆಲೆ ಅವನಿಂದ ಸಹಿಸಲಾಗುವುದಿಲ್ಲ ಎಂದರ್ಥ ಅಲ್ಲವೇ? ಅದು ಅಲ್ಲದೆ ಜಮದಗ್ನಿಯನ್ನು ಮತ್ತೆ ಭೃಗು ಮಹರ್ಷಿಗಳು ಒಪ್ಪಿಕೊಳ್ಳುತ್ತಾರೆಯೇ?
ಜಮದಗ್ನಿ, ಇಂದಿನಿಂದ ನಿನ್ನ ಜೀವನದ ಅತ್ಯಮೂಲ್ಯವಾದ ಕ್ಷಣಗಳು ಆರಂಭವಾಗಿದೆ. ಇಲ್ಲಿ ನಿನಗೆ ಪ್ರತಿಯೊಂದು ಕ್ಷಣವೂ ಮಹತ್ವವಾಗಿರುತ್ತದೆ. ಹುಟ್ಟುವುದು ಸಾಧನೆಯಾಗುವುದಿಲ್ಲ. ನಾವು ಬದುಕಿದ ರೀತಿ ಚರಿತ್ರೆ ಎಂದು ಕರೆಸಿಕೊಂಡಾಗ ಅದೇ ನಿಜವಾದ ಸಾಧನೆ. ನಿನ್ನ ಹೆಸರಿನಲ್ಲಿ ಇತಿಹಾಸ ಸೃಷ್ಟಿಗೊಳ್ಳಬೇಕಾದರೆ ಅದಕ್ಕೆ ತಕ್ಕಾದ ಶ್ರಮವನ್ನು ನೀನು ಹಾಕಲೇಬೇಕು.
ಖಂಡಿತವಾಗಿಯೂ ನಾನು ನನ್ನ ಶಕ್ತಿಯನ್ನು ಮೀರಿ ಪ್ರಯತ್ನಿಸುತ್ತೇನೆ ಅಜ್ಜ. ಆದರೆ ನನ್ನ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಮೂಡುತ್ತಿದೆ.
ಕೇಳು ಜಮದಗ್ನಿ.
Udho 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 Renuka Yellamma Shri Renuka Yellamma.